Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು FDA ಸಹಾಯಕ, ಸಹಾಯಕ ಲೆಕ್ಕಿಗ, ಕಿರಿಯ ಅಧಿಕಾರಿ, ಮಾರಾಟ ಪ್ರತಿನಿಧಿ ಈ ಹುದ್ದೆಗಳಿಗೆ ಇವತ್ತು ಅಂತಂದರೆ, ಸಾರಿ, ನಿನ್ನೆ 21-12-2025ಕ್ಕೆ ಪತ್ರಿಕೆ 1 ಮತ್ತು ಪತ್ರಿಕೆ 2ರ ಏನಾಯ್ತಪ್ಪ ಅಂತಂದರೆ ಪರೀಕ್ಷೆ ನಡೀತು ಸ್ನೇಹಿತರೆ. ಓಕೆ, ಇವುಗಳ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಎಷ್ಟು ಇರಬಹುದು ಮತ್ತು ಎಷ್ಟು ಸ್ಪರ್ಧೆ ಇದೆ ಎಂಬುದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮೊಂದು ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ನೀವು ನಿಮ್ಮ ಮುಂದಿನ ಪರೀಕ್ಷೆಗೆ ತಯಾರಿಯಾಗುವಂಥ ತರಗತಿಗಳನ್ನು ನಾವು ಆ್ಯಡ್ ಮಾಡಲಿದ್ದೇವೆ, ಕೆಲವೊಂದು ಮಾಡಿದ್ದೇವೆ. ಓಕೆ, ಹಾಗಾಗಿ ಅವುಗಳನ್ನೆಲ್ಲದಕ್ಕೂ ಸಹ ನೀವೇನು ಮಾಡಿ, ಜಾಯ್ನ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಮೊದಲಿಗೆ ನೋಡೋದಾದರೆ ನಿನ್ನೆ ನಡೆದಂತಹ ಪರೀಕ್ಷೆಯಲ್ಲಿ 21-12-2025ರಂದು ನಡೆದಂತಹ ಪರೀಕ್ಷೆ ಪತ್ರಿಕೆ 1, ಪತ್ರಿಕೆ 2. ಮೊದಲ ಪತ್ರಿಕೆ ಬಂದ್ಬಿಟ್ಟು GK paper. ಇದು ಬಂದ್ಬಿಟ್ಟು ಎಷ್ಟಪ್ಪ ಅಂತಂತಂದರೆ 100 ಅಂಕಗಳಿಗೆ 100 ಪ್ರಶ್ನೆಗಳಿತ್ತು. ಅದೇ ರೀತಿಯಾಗಿ ಸೇಮ್ ಎರಡನೇ ಪತ್ರಿಕೆ ಕಂಪ್ಯೂಟರು ಜ್ಞಾನ ಮತ್ತು ಕನ್ನಡ, ಇಂಗ್ಲೀಷ್, ಟೋಟಲಾಗಿ ಕಮ್ಯುನಿಕೇಷನ್ ಪೇಪರು. ಇದು 100 ಅಂಕ 100 ಮಾರ್ಕ್ಸ್, ಟೋಟ್ಲಾಗಿ 200 ಅಂಕ 200 ಮಾರ್ಕ್ಸು ಇತ್ತು ಸ್ನೇಹಿತರೆ. ಸೇಮ್ ಸ್ನೇಹಿತರೆ, ಪೇಪರ್ 1 ಒಂದು GK paper, 100 questions 100 marks. Paper 2 ಬಂದ್ಬಿಟ್ಟು ಕಮ್ಯುನಿಕೇಷನ್ ಪೇಪರು, ಇದು 100 ಕ್ವಶನ್ 100 ಮಾರ್ಕ್ಸ್. ಇದರಲ್ಲಿ ಕನ್ನಡ, ಇಂಗ್ಲೀಷು ಮತ್ತು ಕಂಪ್ಯೂಟರ್ ಜ್ಞಾನ ಇರ್ತದೆ. ಪೇಪರ್ 1ರಲ್ಲಿ GK paper. Okay, ಇದು ಇತ್ತು ಮಾರ್ಕ್ಸು. ಇದಕ್ಕೆ ಎಷ್ಟು ಮಾರ್ಕ್ಸ್ ತೊಗೊಂಡ್ರೆ ನೀವು ಸೇಫ್ ಅಂತ ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಎಷ್ಟು ಜನ ಅಪ್ಲೈ ಮಾಡಿದ್ರು ಅಂತ ನೋಡೋದಾದರೆ ಟೋಟಲಾಗಿ ಅಪ್ಲೈ ಮಾಡಿದಂಥವರು 21,198 ಜನ. ಏನು ಸಹಾಯಕ ಲೆಕ್ಕಿಗ, ಸಹಾಯಕ FDA ಮತ್ತು ಮಾರುಕಟ್ಟೆ ಪ್ರತಿನಿಧಿ, ಈ 4 ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿದಂಥವರ ಸಂಖ್ಯೆ. ಓಕೆ, ಈ 21,000 ಜನ ಇದು HK ವಿಭಾಗದಲ್ಲಿ ನಡೆದಿರುವಂತಹ ಪರೀಕ್ಷೆ ಸ್ನೇಹಿತರೆ, ಇವತ್ತು ನಡೆದಿರುವಂಥದ್ದು. ಓಕೆ, ಇದರ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಎಷ್ಟಿರ್ಬೋದು ಅಂದರೆ ನಿಮ್ಗೆ ವೇಕೆನ್ಸಿಗಳು ಕಡಿಮೆವೇ, ಹಾಗಂತ ಅಪ್ಲೈ ಮಾಡಿದಂಥವ್ರು ಸಹ ಕಡಿಮೆ ಇದ್ದಾರೆ. ಓಕೆ, ಜಾಸ್ತಿ ಕಾಂಪಿಟೇಷನ್ ಇಲ್ಲ. ನೀವು ಅಂದ್ಕೋಬೋದು ವೇಕೆನ್ಸಿ ಖಾಲಿ ಕಡಿಮೆವೇ, ಆಗ ಕಾರಣಕ್ಕಾಗಿ ಕಡಿಮೆ ಜನ ಅಪ್ಲೈ ಮಾಡಿದ್ದಾರೆ ಅಂತ. ಎಷ್ಟೇ ಕಡಿಮೆ ವೇಕೆನ್ಸಿ ಇದ್ರೂ ಕಳೆದ ಬಾರಿ ಹಿಂದಿನ ನೋಟಿಫಿಕೇಷನ್ಗಳನ್ನ ನೀವು ನೋಡಿದರೆ 8 ಲಕ್ಷ, 9 ಲಕ್ಷ, 10 ಲಕ್ಷ ಅಪ್ಲೈ ಮಾಡಿದ್ದಾರೆ. ವಿಲೇಜ್ ಅಕೌಂಟೆಂಟಿಗೆ ನೋಡ್ಬೋದು ನೀವು. ಓಕೆ, ಮತ್ತು ಕೆಲವೊಂದು ಹುದ್ದೆಗಳಿಗೂ ಸಹ ಅಷ್ಟೇ 1 ಲಕ್ಷ, 2 ಲಕ್ಷ, ಮಿನಿಮಮ್ 1 ಲ್ಯಾಕ್ ಗಿಂತ ಜಾಸ್ತಿನೇ ಅಪ್ಲಿಕೇಶನ್ ಆಗ್ತಿದ್ರು. ಬಟ್ ಈ ಬಾರಿ 1 ಲಕ್ಷ ಯಾವುದೇ ಒಂದು ಹುದ್ದೆಗೂ ಸಹ ದಾಟಿಲ್ಲ. ಓಕೆ, ಹಾಗಾಗಿ ಈ ಬಾರಿ ಕಾಂಪಿಟೇಷನ್ ಸಹ ಕಡಿಮೆ ಇದೆ ಸ್ನೇಹಿತರೆ, ಆ ಒಂದು ದೃಷ್ಟಿಯಿಂದ ನೋಡಿದ್ರೆ. ಬಟ್ ಇಲ್ಲಿ 21,000 ಜನದಲ್ಲಿ ಇಲ್ಲಿ ಅಪ್ಲೈ ಅಂದರೆ ಪರೀಕ್ಷೆ ಹಾಜರಾದಂಥವ್ರು ಸರಿಸುಮಾರು ಒಂದು 15,000 ಜನ ಆಗಿರಬಹುದು ಎಕ್ಸ್ಪೆಕ್ಟೆಡ್ ಆಗಿ, 15,000ಕ್ಕಿಂತ ಕಡಿಮೆಯೂ ಆಗಿರ್ಬೋದು. ಅದರಲ್ಲಿ ನಿಮ್ಮ ಒಂದು ಓವರಾಲ್ ಕೆಟಗರಿ ವೈಸ್ ಸ್ಕೋರ್ ಹೇಳೋಕ್ಕೋಗಲ್ಲ, ಬಟ್ ಓವರಾಲ್ ಸೇಫ್ ಸ್ಕೋರ್ ಹೇಳ್ತೀನಿ. ಏನು ಪ್ರಥಮ ದರ್ಜೆ ಸಹಾಯಕರು ಮತ್ತು ಯಾವುದು ಸಹಾಯಕರು, ಸಹಾಯಕ ಲೆಕ್ಕಿಗ ಮತ್ತು ಅದೇ ರೀತಿಯಾಗಿ ಬಂದಿರುವಂಥ ಮಾರಾಟ ಪ್ರತಿನಿಧಿ. ಟೋಟ್ಲಾಗಿ 200 ಮಾರ್ಕ್ಸ್ 200 ಮಾರ್ಕ್ಸ್ ಇದೆ. ಮಾರಾಟ ಪ್ರತಿನಿಧಿಗೆ ಕಮ್ಯುನಿಕೇಷನ್ ಪೇಪರ್ ಇಲ್ಲ, ಅದ್ರ ಬದಲಾಗಿ ಏನು ಸ್ಪೆಸಿಫಿಕ್ ಪೇಪರ್ ಇದೆ ಸ್ನೇಹಿತರೆ. ಅದನ್ನು ಹೊರತುಪಡಿಸಿ ಉಳಿದಂಥ ಯಾವುದು ಫಸ್ಟ್ FDA, ಸಹಾಯಕ, ಸಹಾಯಕ ಲೆಕ್ಕಿಗ, ಈ ಮೂರುಗಳಿಗೆ ಸೇಫ್ ಸ್ಕೋರ್ ಎಷ್ಟು, ಎನಿ ಕೆಟಗರಿ, ಎಲ್ಲ ಕೆಟಗರಿ ಸೇರಿ ಹೇಳ್ತಿದ್ದೀನಿ. ಬಟ್ ನಾ ಹೇಳ್ತಿರುವಂಥದ್ದು ಜನರಲ್ ಅಂತ ಅವ್ರಿಗೆ ಅಂದ್ಕೊಳ್ರಿ. ಇನ್ನು ಉಳಿದಂಥ ಕೆಟಗರಿಯವರು ಸ್ವಲ್ಪ 1 ಮಾರ್ಕ್ಸ್ 2 ಮಾರ್ಕ್ಸು ಕಡಿಮೆ ಮಾಡ್ಕೊಳ್ರಿ. ಓಕೆ, ನೀವು ಈಗಾಗಲೇ ಕೀ ಆನ್ಸರ್ನ ನೋಡಿರ್ತೀರ ಕೆಲವೊಂದು ಯೂಟ್ಯೂಬ್ ಚಾನಲ್ಗಳಲ್ಲಿ, ಅಫಿಷಿಯಲ್ ಕೀ ಆನ್ಸರ್ ಸಹ ಬರ್ತದೆ ಸ್ನೇಹಿತರೆ. ಓಕೆ, ಎಷ್ಟು ಇರ್ಬೋದು ಅಂತಂತಂದರೆ 150ರಿಂದ 160 ಪ್ಲಸ್ ಸ್ಕೋರು ಈ ಬಾರಿ ಒಂದು ಇವಾಗೇನು ನೋಟಿಫಿಕೇಷನಲ್ಲಿ ಇರುವಂತಹ ಸಾಧ್ಯತೆ ಇದೆ ಸ್ನೇಹಿತರೆ. ಹಾಗಾಗಿ 150ರಿಂದ 160 ನಿಲ್ಲುವಂಥ ಸಾಧ್ಯತೆ ಇದೆ. ಓಕೆ, ಇದು ಎಲ್ಲ ಕ್ಯಾಟಗರಿಯವರಿಗೂ ಸಹ ಅನ್ವಯ ಆಗ್ತದೆ. ನಿಮ್ಮದು 150ರಿಂದ 160 ಸ್ಕೋರ್ ಆಗಿತ್ತು ಅಂತಂದರೆ ನೀವು ಸೇಫಲ್ಲಿದ್ದೀರಿ, ಒಂದು 1:3 ಲಿಸ್ಟಲ್ಲಿ ಬರುವಂತಹ ಸಾಧ್ಯತೆ ಇದೆ. ಓಕೆ, ಇದರ ಬಗ್ಗೆ ಇನ್ನೂ ಕೆಟಗರಿ ವೈಸು ಎಕ್ಸ್ಪೆಕ್ಟೆಡ್ ವೀಡಿಯೋ ಬೇಕು ಅಂತಂದರೆ ಕಾಮೆಂಟ್ ಮಾಡಿ. ನಾನು ಖಂಡಿತವಾಗಿಯೂ ಯಾವ ಯಾವ ಕೆಟಗರಿ ಎಷ್ಟೆಷ್ಟು ಕಟ್ ಆಫ್ ನಿಲ್ಲುತ್ತೆ ಎಂಬುದನ್ನು ವಿಡಿಯೋವನ್ನು ಮಾಡಿ ಹಾಕ್ತೀನಿ ಅಂತ ಹೇಳ್ತಾ, ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.